ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮಕುಮಾರ್. ಪೆನ್ ಡ್ರೈವ್ ಹಂಚಿದವರ ಬಗ್ಗೆ ತನಿಖೆ ಮಾಡ್ತಿಲ್ಲ, ರೇವಣ್ಣರನ್ನ ಹಣಿಯಲು SITಯನ್ನ ಬಳಸಿಕೊಳ್ಳಲಾಗ್ತಾ ಇದೆ ಅಂತ ಹಾಸನದಲ್ಲಿ JDS ಜಿಲ್ಲಾಧ್ಯಕ್ಷ K.S. ಲಿಂಗೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಕೀಯ ದುರುದ್ದೇಶದಿಂದ ಈ ರೀತಿ ಮಾಡಿದ್ದಾರೆ, ಹತಾಶ ಮನೋಭಾವದಿಂದಾಗಿ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಗುಂಡಿಗೆ ಬಿದ್ದಾಗ ಆಳಿಗೊಂದು ಕಲ್ಲು ಎನ್ನುವ ರೀತಿಯಾಗಿದೆ ಈ ಒಂದು ಪ್ರಕರಣ ಅಂತ ಹೇಳಿ. ಪೆನ್ ಡ್ರೈವ್ ಹಂಚಿದವರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ, ರೇವಣ್ಣರನ್ನ ಹಣಿಯಲು ನಡೀತಾ ಇರುವಂತಹ ಪ್ರಯತ್ನ ಇದು, ಆ ರೀತಿಯ ಪ್ರಯತ್ನ ನಡೀತಾ ಇದೆ, SITಯನ್ನು ಬಳಸಿಕೊಳ್ಳಲಾಗ್ತಿದೆ, SITಯನ್ನು ಬಳಸಿದ್ದಾರೆ ಅಂತೇಳಿ ಹಾಸನದಲ್ಲಿ JDS ಜಿಲ್ಲಾಧ್ಯಕ್ಷ K.S. ಲಿಂಗೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಕೀಯ ದುರುದ್ದೇಶದಿಂದ ಈ ರೀತಿಯಾಗಿ ಮಾಡಿದ್ದಾರೆ, ಹತಾಶ ಮನೋಭಾವದಿಂದಾಗಿ ಈ ರೀತಿ ನಡೆಸಿಕೊಳ್ಳಲಾಗ್ತಾ ಇದೆ ಅಂತೇಳಿ ಈ ರೀತಿಯಾಗಿ ಆರೋಪವನ್ನ ಮಾಡಿರುವಂಥದ್ದು. ಸೊ ಪೆನ್ ಡ್ರೈವ್ ಹಂಚಿದವರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗ್ತಾ ಇಲ್ಲ, ಬಟ್ ಯಾರು ಆತ ಇದುವರೆಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಂದ್ರೆ ಯಾರು ಇದನ್ನ ಬಹಿರಂಗ ಪಡಿಸಿದ್ದು ಅಂತೇಳಿ. ಆದರೆ ರಾಜಕೀಯ ದುರುದ್ದೇಶದಿಂದಾಗಿ ಈ ರೀತಿಯಾಗಿ ಮಾಡಿದ್ದಾರೆ ಅಂಥೇಳಿ ಹಾಸನದಲ್ಲಿ JDS ಜಿಲ್ಲಾಧ್ಯಕ್ಷ K.S. ಲಿಂಗೇಶ್ ಈ ರೀತಿಯಾಗಿ ಹೇಳಿದ್ದಾರೆ.
ಹೋಗಿ ಇದರ ಸಾಧಕ ಬಾಧಕಗಳ ಬಗ್ಗೆ ನಾವು ಲಿಂಗೇಶ್ ಅವರು ನಮ್ಮೆಲ್ಲ ಮುಖಂಡರುಗಳು ಕೂಡ ಚರ್ಚೆಯನ್ನು ಮಾಡ್ತೇವೆ. ಇದ್ರ ಬಗ್ಗೆ ಜಿಲ್ಲಾಡಳಿತ ಇವನ್ನು ವಿತರಣೆ ಮಾಡಿರ್ತಕ್ಕಂಥವ್ರು ಒಂದು ಕಡೆ SIT, ಒಂದು ಕಡೆ ಸ್ಥಳೀಯ ಮಟ್ಟದಲ್ಲಿ ಯಾರ್ಯಾರ ಇದಕ್ಕೆ ಮೂಲಭೂತವಾಗಿ ಕಾರಣಕರ್ತರಿದ್ದಾರೆ ಅನ್ನೋದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಾ, ಮುಂದೆ ಏನು ತಗತ್ತೀರಾ ಅನ್ನೋದ್ರ ಬಗ್ಗೆ SP ಹತ್ರ ನಾವು ಈಗ ಹೋಗಿ ಇವತ್ತು ಚರ್ಚೆನ ಮಾಡ್ತಾ ಇದ್ದೀವಿ ಬಂಧುಗಳೇ. ಒಟ್ಟಾರೆ ಈ ಒಂದು SIT ರಚನೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಸತ್ಯಾಸತ್ಯತೆಗಳು ಪ್ರಾಮಾಣಿಕವಾಗಿ ಹೊರಬೀಳ್ತಕ್ಕಂಥದ್ದಕ್ಕೆ SIT ಮುಂದಾಗಬೇಕು ಅಂತಲೂ ಕೂಡ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ. ಇದು ಹೆಣ್ಣು ಮಕ್ಕಳು ತಲೆ ತಗ್ಸ್ತಕ್ಕಂಥ ವಿಚಾರ, ಸಮಾಜ ತಲೆ ತಗ್ಸ್ತಕ್ಕಂಥ ವಿಚಾರ. ಅದಕ್ಕೆ ನಾವೆಲ್ಲರೂ ಕೂಡ SIT ಒಂದು ತನಿಖೆಗೆ ನಾವು ಪ್ರೋತ್ಸಾಹಿಸ್ತೇವೆ. ಆದರೆ ಮೊನ್ನೆ ರೇವಣ್ಣವ್ರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಎಷ್ಟು ಸೂಕ್ತ ಸೂಕ್ತ ಅಲ್ವೋ ಅನ್ನೋದು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಪ್ರತಿ ಹಳ್ಳಿ ಹಳ್ಳಿನಲ್ಲೂ ಕೂಡ ಚರ್ಚೆ ಆಗ್ತಿದೆ. ದಯಮಾಡಿ ಈ ಒಂದು ಮೂಲಕ SITಯ ಮುಖ್ಯಸ್ಥರುಗಳಿಗೆ, ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡ್ತೇವೆ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಮತ್ತು ಮಾನ್ಯ ಗೃಹ ಸಚಿವರು ಇರ್ಬೋದು. ಯಾಕೆಂದರೆ ಗೃಹ ಸಚಿವರು ಯಾಕೆಂದರೆ ಹೊರದೇಶದಲ್ಲಿದ್ದಾರೆ, ಅವ್ರನ್ನ ನಾವು ಇನ್ನೂ ತರೋಕ್ಕಾಗಿಲ್ಲ, ಅದು ಸರ್ಕಾರದ ಜವಾಬ್ದಾರಿ. ಅವ್ರನ್ನ ಕರ್ಕೊಂಬರಲಿ, ತನಿಖೆಗೊಳಪಡಿಸ್ಲಿ, ಅದೇನು ತಪ್ಪಿತಸ್ಥರಿದ್ದರೆ ಅವರು ಶಿಕ್ಷೆಗೊಳಗಾಗಲಿ, ಅದರಲ್ಲಿ ನಮ್ದು ಯಾವುದೇ ರೀತಿಯಾದಂಥ ಒಂದು ಭಿನ್ನಾಭಿಪ್ರಾಯ ಇಲ್ಲ, ಅದಕ್ಕೆ ಬೆಂಬಲಿಸ್ತೇವೆ. ದಯಮಾಡಿ ಇವತ್ತು ರೇವಣ್ಣವ್ರನ್ನ SIT ಒಂದು ಏನು ಅವರ ವಶದಲ್ಲಿದ್ದಾರೆ, ಅವ್ರನ್ನ ಇವತ್ತು ಬಿಡುಗಡೆಗೊಳಿಸ್ತಕ್ಕಂಥದ್ದಕ್ಕೆ ಸರ್ಕಾರ ಒಂದು ಸೂಕ್ತವಾದಂಥ ತೀರ್ಮಾನನ ತೆಗೋಬೇಕು. ರೇವಣ್ಣವ್ರನ್ನ ಪ್ರತಿ ದಿವಸನೂ ಬೇಕಾ, ಬೆಳಗ್ಗೆ 10:30 ಬರ್ಬೇಕು, ಅಲ್ಲಿ ಹೋಗಲಿ, ಅವ್ರನ್ನ ಅವ್ರ ಪ್ರಶ್ನೆ ಮಾಡಲಿ, ಅವರಿಂದ ಮಾಹಿತಿಗಳು ಪಡ್ಕೊಳ್ಳಿ, ಅದರಿಂದ ಮುಂದಾಗಲಿ ಅನ್ನೋದು ನಮ್ಮೆಲ್ಲರ ಒಂದು ಅಭಿಪ್ರಾಯ. ಇದಕ್ಕೆ ಸರ್ಕಾರ ಒಂದು ಅವಕಾಶ ಮಾಡಬೇಕು, SIT ಕೂಡ ಇದಕ್ಕೆ ಸಹಕಾರ ಮಾಡಬೇಕು ಅಂತ ನಾನು ಈ ಒಂದು ಜಿಲ್ಲೆಯ ಒಂದು ನಮ್ಮ ಪಕ್ಷದ ಅಧ್ಯಕ್ಷ ಹೇಳಿದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಕಾರ್ಯಕರ್ತರು, ಜನಾಭಿಪ್ರಾಯದ ಪರವಾಗಿ ಸರ್ಕಾರ ಮತ್ತು SIT ಸಂಸ್ಥೆಗೆ ನನ್ನ ಮೂಲಕ ಒತ್ತಾಯ ಮಾಡ್ತೀನಿ ಸರ್.
ಒಂದು ಪೆನ್ ಡ್ರೈವ್ನ ಒಂದು ವಿಚಾರವಾಗಿ SITಯನ್ನು ಸರ್ಕಾರ ರಚನೆ ಮಾಡಿರೋದಕ್ಕೆ ನಿನ್ನೆ ಸಭೆಯಲ್ಲೂ ಸಹ ನಾವು ಸ್ವಾಗತ ಮಾಡಿದ್ದೇವೆ. ಅದರ ಸತ್ಯಾಸತ್ಯತೆಯನ್ನು ಹೊರಗೆ ಆಗಬೇಕು ಅಂತ ಆಗ್ರಹವನ್ನು ಸಹ ಪಡಿಸಿದ್ದೇವೆ. ಆದರೆ ಒಂದು ಖೇದದ ವಿಚಾರ ಅಂತಂದರೆ SIT ದಿಕ್ಕು ತಪ್ಪದೇ ಇದೆ ಅಂತ ನಮ್ಮಗಳ ಭಾವನೆ. ಕಾರಣ ಏನಂದರೆ SIT ರಚನೆ ಮಾಡಿದ್ದು CD ಮೂಲ ಕಾರಣ, ಅದನ್ನು ಹೊರಗಡೆ ಬಿಟ್ಟಂಥವ್ರು ಈ ಒಂದು ಮಹಿಳೆಯರ ಮಾನ ಹರಾಜು ಮಾಡ್ತಕ್ಕೆ, ಯಾಕೆಂದರೆ ಯಾವ್ದು ಬ್ಲರ್ ಮಾಡಿಲ್ಲ ಏನೂ ಮಾಡಿಲ್ಲ, ನೇರವಾದಂಥ CDಗಳು ಬಿಟ್ಟುಬಿಟ್ಟು ಅನೇಕ ಮಹಿಳೆಯರಿಗೆ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಅಪಮಾನವಾಗಿದೆ, ಅವಮಾನವಾಗಿದೆ. ಅದನ್ನು ನ್ಯಾಯ ಕಂಡಿಡ್ರಪ್ಪ ಅಂತ ಮಾಡಿದರೆ ಇವತ್ತು ಅದು ದಿಕ್ಕು ತಪ್ಪಿ ನಮ್ಮ ನಾಯಕರಾದಂಥ ಸನ್ಮಾನ್ಯ HD ರೇವಣ್ಣನ ಅಣಿಯಕ್ಕೋಸ್ಕರ ಇದನ್ನು ಬಳಸ್ಕೊತಿದ್ದಾರೆ. I think 22ನೇ ತಾರೀಕು ಮೊದಲೊಂದು ಕೇಸ್ ಅವ್ರ ಮೇಲೆ ಆಗುತ್ತೆ ಹೊಳೆನರಸೀಪುರದಲ್ಲಿ. SIT ರಚನೆ ಮಾಡಿದ ದಿನನೇ. ಆಮೇಲೆ ಗೊತ್ತಾಗುತ್ತೆ ಅವರಿಗೆ ಯಾರು ಮೂಲ ಕಾರಣರಾಗಿದ್ದರು ಅಂದರೆ ಕೇಸ್ ಕೊಡ್ಸೋದ್ರಲ್ಲಿ ಕಾರಣಭೂತರಾದರು. ಈ ಕೇಸಲ್ಲಿ ಏನೂ ಇಲ್ಲ, ಇದು ಬೇಲಬಲ್ಲು, ಇದರಲ್ಲಿ ಯಾವ ಸಹ ಇವ್ರನ್ನೇನು ಮಾಡೋಕ್ಕಲ್ಲ ಅಂತ ಗೊತ್ತಾಗಿ ತಕ್ಷಣ ಮತ್ತೆ 2ನೇ ತಾರೀಕು KR ನಗರದಲ್ಲಿ ಅಲ್ಲಿನ ಶಾಸಕರ ಒಂದು ಚಿತಾವಣೆಯಿಂದ ರೇವಣ್ಣರ ಮೇಲೆ ಕಿಡ್ನಾಪ್ ಕೇಸ್ ಕೊಡ್ತಕ್ಕಂಥ ಕೆಲಸ ಮಾಡಿ ಇವತ್ತು SIT ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ನಮ್ಮ ಗಮನಕ್ಕೆ, ನಿಮ್ಮ ಗಮನಕ್ಕೆ ಬಂದಿರ್ತಕ್ಕಂಥ. ಕೆಲವು ದೇವೇಗೌಡರು ಮನೇಲಿ ಔಷಧ ಕೂತಿದ್ರು ಅಂತ ಹೇಳ್ತಾರೆ, ಪ್ರಶ್ನೆ ಇಲ್ಲ. ರೇವಣ್ಣರು ಮುಂಚೆಯಿಂದಲೂ ಸಹ ಇಲ್ಲಿ ಬಂದ ಹಾಸನ ಬಿಡಬೇಕಾದ್ರೆ, ಬೆಂಗಳೂರು ಬಿಡಬೇಕಾದ್ರೆ ಹಾಸನ ಹೋದಂಥ ಸಂದರ್ಭದಲ್ಲಿ ತಂದೆ ತಾಯಿಗಳ ಆರೋಗ್ಯ ವಿಚಾರಣೆ.
ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನನ್ನ ಪೆನ್ ಡ್ರೈವ್ ಇಂದ ಯಾವ ವಿಡಿಯೋ ರಿಲೀಸ್ ಆಗಿಲ್ಲ, ಎಲ್ಲ ವಿಡಿಯೋಗಳು ಕಾರ್ತಿಕ್ ಪೆನ್ ಡ್ರೈವ್ ಇಂದ ರಿಲೀಸ್ ಆಗಿದ್ದು ಅಂತ ಹೇಳಿ ಈಗ ಸಿಗ್ತಾ ಇರುವಂತ ಬಿಗ್ ಟ್ವಿಸ್ಟ್ ಇದು. ವಿಡಿಯೋ ರಿಲೀಸ್ ಮಾಡಿದ್ದರ ಹಿಂದೆ DKಶಿ ಅಂಡ್ ಸಿದ್ದು ಕೈವಾಡ ಇದೆ. ಅಂದ್ರೆ DK Shivakumar ಹಾಗೂ CM ಸಿದ್ದರಾಮಯ್ಯನವರ ಕೈವಾಡ ಇದೆ ಈ ಒಂದು ಪ್ರಕರಣದಲ್ಲಿ ಅಂತೇಳಿ ಬೆಂಗಳೂರಿನಲ್ಲಿ ವಕೀಲ ದೇವರಾಜೇಗೌಡ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅಶ್ಲೀಲ ವಿಡಿಯೋವನ್ನ ಹರಿಬಿಟ್ಟಿರುವಂತ ರೂವಾರಿ CM Siddaramaiah ಹಾಗೂ DCM DK Shivakumar ಅಂತೇಳಿ ದೇವರಾಜೇಗೌಡ ಜೊತೆ ಫೋನ್ ಮೂಲಕ DKಶಿ ಅವರು ಮಾತನಾಡಿದ್ದಾರೆ ಅನ್ನುವಂಥದ್ದನ್ನ ಪ್ರೂಫ್ ಕೂಡ ತೋರಿಸಿದ್ದಾರೆ. ಪೆನ್ ಡ್ರೈವ್ ಕಥಾನಾಯಕ ಯಾರು ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ, ಅಂದ್ರೆ ಪ್ರೀ ಪ್ಲಾನ್ ಮಾಡಿಕೊಂಡೇ ಇದನ್ನ ಮಾಡಿದ್ದಾರೆ ಅಂತೇಳಿ ಬಹಳ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆರಂಭದಲ್ಲಿ ಏನಿತ್ತು, ಕಾರ್ತಿಕ್ ಯಾರು ಅಂತಂದ್ರೆ ಆ ಡ್ರೈವರ್ನ ಪ್ರಜ್ವಲ್ ಅವರ ಮಾಜಿ ಡ್ರೈವರ್ ಅಂತ ಹೇಳಲಾಗ್ತಾ ಇತ್ತು. ಆತ ಈ ಒಂದು ಆಡಿಯೋವನ್ನ ರಿಲೀಸ್ ಮಾಡಿರಬಹುದು ಅಂತ ಹೇಳಿ, ತದನಂತರ ದೇವರಾಜೇಗೌಡರು ಇದನ್ನು ಮಾಡಿರಬಹುದು ಅಂತ ಊಹಾಪೋಹ ಇತ್ತು. ಬಟ್ ಈಗ ಆರೋಪ ಏನು ಅಂತಂದ್ರೆ DKಶಿ ಅವರೇ ಇದನ್ನು ರಿಲೀಸ್ ಮಾಡಿದ್ದಾರೆ ಅಂತೇಳಿ.
ಅರೇಹಳ್ಳಿ ಗ್ರಾಮದಲ್ಲಿ ಅಲ್ಲಿ ಹೋಗಿ ಅಲ್ಲಿ ಯಾರು ಇಲ್ಲಿಂದ ಹೋಗಿದ್ದು, ಎಷ್ಟು ಗಾಡಿ ಹೋಗಿದ್ದು, ಅಲ್ಲಿ ಎಷ್ಟು ಹಣ ಫೀಡ್ ಮಾಡಿದ್ರೆ. ಆಮೇಲೆ ಸ್ಕೈ ಬರ್ಡ್ ಅಂತ ಹೋಟೆಲ್ ಹಾಸನಲ್ಲಿ, ಸ್ಕೈ ಬರ್ಡ್ ಹೋಟೆಲ್ ಅಲ್ಲಿ ಇದೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರುವಂತ ಶ್ರೇಯಸ್ ಪಟೇಲ್ ಅವರು ಯಾವ ಸಂತ್ರಸ್ತ ಮಹಿಳೆಯನ್ನು ಕರ್ಕೊಂಡ್ಬಂದು ಮತ್ತೆ ಆ ಸಂತ್ರಸ್ತ ಮಹಿಳೆ ಕೈಲಿ FIR ಆಗಿದೆ ಇವತ್ತು. ಆ ಮಹಿಳೆ ಹತ್ರ ಎಷ್ಟು ಅವರು ಮಾತಾಡಿದ್ದಾರೆ, CC camera record ಆಗಿದೆ ಅಲ್ಲಿ. ಅವ್ರು ಬೇಗ ಯಾರ್ಯಾರ ಮೇಲೆ ಎಷ್ಟು ದುಡ್ಡು ಕೊಡ್ಬೇಕಂತ ದುಡ್ಡು ಕಳಿಸ್ತಾ ಇದ್ರೆ ಆ ಮಧ್ಯವರ್ತಿಗಳಿಂದ. ಯಾರ ಸಂತ್ರಸ್ತ ಮಹಿಳೆ ಕರ್ಕೊಂಡ್ಬಂದವರಲ್ಲ ಅವ್ರಿಗೆ ಹಣ ಹಣ ಫೀಡ್ ಮಾಡ್ತಾ ಇದ್ರೆ ಬೇರೆ ಯಾರು ಅಲ್ಲ. ಅವ್ರು ಕೇಳ್ಬೇಕು, ಯಾರೇ ಸಂತ್ರಸ್ತ ಮಹಿಳೆಯರವರಲ್ಲ, ನೀವು ಯಾರು ನಿಮ್ಮ ಹಾಸನದ ಯಾರು ಮಾಧ್ಯಮ ಸ್ನೇಹಿತರಿದ್ರೆ ಬೇಲೂರಿಗೆ ಹೋಗಿ ಕೇಳಿ. ಬೇಲೂರಿಗೆ ಅಲ್ಲಿ ಅರೇಹಳ್ಳಿ ಅಂತ ಊರಿದೆ, ಅಲ್ಲಿ ಅರೇಹಳ್ಳಿ ಊರಲ್ಲಿ ಯಾರು ಹೋಗಿದ್ರು, ಯಾರು ಭೇಟಿ ಮಾಡಿದ್ರು, ಯಾರು ಕರ್ಕೊಂಡ್ಬಂದ್ರು ಅಂತ ಕೇಳಿ. ಯಾರು ದುಡ್ಡು ಕೊಟ್ಟರು ಸತ್ಯ ಗೊತ್ತಾಗ್ತದೆ ನಿಮಗೆ. ನಾನು ಹೇಳಿದ್ರೆ ದ್ವೇಷ ಕೇಳ್ತೇನೆ ಅಂತ ಎಲ್ಲ ಕಡೆ ಇಡೀ ಹೋಬಳಿ ನಿಮ್ದು ಐತೆ ಅಲ್ಲಿ ಅರೇಹಳ್ಳಿ ಗ್ರಾಮದಲ್ಲಿ. ಅಲ್ಲಿ ಹೋಗಿ ಅಲ್ಲಿ ಯಾರು ಇಲ್ಲಿಂದ ಹೋಗಿದ್ದು, ಎಷ್ಟು ಗಾಡಿ ಹೋಗಿದ್ದು, ಅಲ್ಲಿ ಎಷ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.